ಟೈಮ್ಸ್ ಪದವಿ ಪೂರ್ವ ಕಾಲೇಜು ಚನ್ನರಾಯಪಟ್ಟಣ ಇವರ ವತಿಯಿಂದ ಟೈಮ್ಸ್ ಒಲಿಂಪಿಯಾಡ್ ಪರೀಕ್ಷೆಯ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಭಾನುವಾರ ಟೈಮ್ಸ್ ಕಾಲೇಜ್ ಆವರಣದಲ್ಲಿ ನಡೆಯಲಿದೆ ಎಂದು ಟೈಮ್ಸ್ ಗಂಗಾಧರ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಕನ್ನಡ ಮಾಧ್ಯಮ, ಸಿಬಿಎಸ್ಇ, ಐಸಿಎಸ್ಇ ಪಠ್ಯಕ್ರಮದ ಎಲ್ಲಾ ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಬಹುದು ಎಂದರು. ಸದರಿ ದಿನದಂದು ಆಯ್ದ ಬಸ್ ನಿಲ್ದಾಣಗಳಿಂದ ಉಚಿತವಾಗಿ ಬಸ್ ವ್ಯವಸ್ಥೆ ಇರುತ್ತದೆ. ವಿದ್ಯಾರ್ಥಿಗಳ ಅನುಕೂಲಕ್ಕೆ ತಕ್ಕಂತೆ ಪರೀಕ್ಷೆಯು ಎರಡು ಅವಧಿಯಲ್ಲಿ ನಡೆಯಲಿದೆ. ಮೊದಲ ಅವಧಿ ಪರೀಕ್ಷೆಯು ಹತ್ತು ಗಂಟೆಗೆ ಆರಂಭವಾಗಿ ಹನ್ನೊಂದು ಮೂವತ್ತಕ್ಕೆ ಮುಗಿಯಲಿದೆ. ಎರಡನೇ ಅವಧಿಯ ಪರೀಕ್ಷೆಯು ಹನ್ನೊಂದು ಮೂವತ್ತರಿಂದ ಒಂದು ಗಂಟೆಯವರೆಗೆ ನಡೆಯಲಿದೆ. ಪರೀಕ್ಷೆಯಲ್ಲಿ ಪಾಲ್ಗೊಂಡು ಅತ್ಯಧಿಕ ಅಂಕವನ್ನು ಪಡೆದ ಆಯ್ದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತು ವಿದ್ಯಾರ್ಥಿ ವೇತನ ಪಡೆಯಲಿದ್ದಾರೆ. ಪರೀಕ್ಷೆಯ ನೋಂದಣಿ ಉಚಿತವಾಗಿರುತ್ತದೆ. ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಒಂಬತ್ತು ಏಳು ಮೂರು ಒಂದು ಮೂರು ಮೂರು ಎಂಟು ಸೊನ್ನೆ ಎಂಟು ಮೂರು, ಒಂಬತ್ತು ಒಂಬತ್ತು ಸೊನ್ನೆ ಒಂದು ಮೂರು ಒಂದು ಏಳು ಸೊನ್ನೆ ಆರು ಏಳು, ಆರು ಮೂರು ಆರು ಮೂರು ಎಂಟು ಏಳು ಎರಡು ಸೊನ್ನೆ ಸೊನ್ನೆ ಒಂಬತ್ತು ವಾಟ್ಸ್ಆಪ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು ಎಂದು ತಿಳಿಸಿದರು.
ಕೊಟ್ಟಿದ್ದೀವಿ. ಮ್ಯಾಥ್ಸು ಇಪ್ಪತ್ತು ಮಾರ್ಕಿಗೆ, ಇಂಗ್ಲೀಷು ಹತ್ತು ಮಾರ್ಕ್, ಟೋಟಲ್ಲು ಅರವತ್ತು ಮಾರ್ಕಿನ ಎಕ್ಸಾಮಿನೇಷನ್ಸು. ಎಲ್ಲದೂ ಕೂಡ ಟಿಕ್ ಮಾಡುವಂಥದ್ದೇ. ಓ ಎಂ ಆರ್ ಶೀಟ್ನಲ್ಲಿ ಎಕ್ಸಾಮಿನೇಷನ್ಸ್ ಆನ್ಸರ್ನವರು ಎಂಟ್ರಿ ಮಾಡಬೇಕಾಗುತ್ತೆ. ಒಂದು ಗಂಟೆಯ ಕಾಲಾವಕಾಶ. ಇದರಲ್ಲಿ ಎರಡು ನಾವು ಸಮಯನ ನಿಗದಿಪಡಿಸಿದ್ರೆ, ಹೋದ ವರ್ಷನೂ ಕೂಡ ತುಂಬ ಹೆಚ್ಚು ಜನ, ಸರಿಸುಮಾರು ಐನೂರಕ್ಕಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಆ ಕಾರಣಕ್ಕೋಸ್ಕರ ಎರಡು ಭಾಗವಾಗಿ ಮಾಡ್ಕೊಂಡಿದ್ವಿ. ಸೊ ಮೊದಲನೇ ಟೈಮಿಂಗು ಎಷ್ಟೊತ್ತಿನ ಟೈಮು? ಹತ್ತರಿಂದ ಹನ್ನೊಂದುವರೆ, ಇನ್ನೊಂದು ಹನ್ನೊಂದುವರೆಯಿಂದ ಒಂದು. ಎರಡು ಟೈಮಿಂಗ್ ನಾವು ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಹತ್ತರಿಂದ ಹನ್ನೊಂದುವರೆ, ಹನ್ನೊಂದುವರೆಯಿಂದ ಒಂದು ಗಂಟೆ. ಸೊ ಈ ಕಾಲಾವಕಾಶನ ದಯವಿಟ್ಟು ಎಲ್ಲ ಪೋಷಕರು, ನಮ್ಮ ತಾಲೂಕಿನ ಎಲ್ಲ ಹತ್ತನೇ ತರಗತಿ ವ್ಯಾಸಂಗ ಮಾಡ್ತಿರುವಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ಮೆಲ್ಲರ ಪರವಾಗಿ ನನ್ನ ಒಂದು ಮನವಿ. ಸೊ ಇದರಿಂದ ಒಂದು ಹೆಚ್ಚು ಮಕ್ಕಳಿಗೆ ಅವಕಾಶ ಸಿಕ್ಕಲಿ ಅಂತ ನಮ್ಮ ಒಂದು request. Thank you, thank you very much.
ಇದೇ ಸಂದರ್ಭದಲ್ಲಿ ಟೈಮ್ಸ್ ಗಂಗಾಧರ್, ಶ್ರೀಕಂಠಮೂರ್ತಿ, ಸುನೀಲ್, ಸಂಜಯ್ ಹಾಜರಿದ್ದರು. ಮಂಜುನಾಥ್ ಐಕೆ, TV forty six news Kannada, Channarayapatna.
You are watching T V forty-six News Kannada.